ಯಾಕೋ ಸ್ವಲ್ಪ ಜ್ವರ ಬಂದಂಗಾಗೈತಲ್ಲ, ಒಂದು ಟ್ಯಾಬ್ಲೆಟ್ಸ್ ಆದರೂ ನುಂಗಿದ್ರೆ ಕಮ್ಮಿ ಆಗೋದು ಏನೋ. ಸ್ವಲ್ಪ ಮೈ ಬಿಸಿ ಆಗೈತೆ ಯಾಕೋ, ಎದ್ದೇಳಕ್ಕೂ ಆಗ್ತಾ ಇಲ್ಲ, ಯಾಕೋ ಮೈ ಕೈ ನೋವು. ಓ, ಇವಳು ಯಾಕೋ ಮನೆ ಕಂಬಿಟ್ಟೋಳಲ್ಲ ಇವತ್ತು. ಹಾಂ, ಗಂಡನ ಜೊತೆಗೆ ಹೋಗ್ಬೇಕಾಗಿತ್ತು ಹೊಸ ನೋಡ್ಕೊಂಬಕ್ಕೆ. ಏನಾನಾಗ್ಲಿ ಹೆಂಗಾನ ಮಾಡಿ ಕೂಲಿ ಹೋಗೋಣ ತಪ್ಪಿಸ್ಕೋಬೇಕು. ಹ್ಞೂ, ಏನಾನ ಒಂದು ಹೇಳೋಣ ಇರು ಇವಳಿಗೆ. ನೋಡ ಯಾಕೋ ಮೈ ಕಟ್ಟವಳೆ, ನನಗೂ ಯಾಕೋ ನಿದ್ದು ಬಂದಂಗಾಗುತ್ತೆ, ಹಾಕ್ಲಿಕ್ಕೆ ಹಿಂಗೆ ಬರ್ತವೆ. ಹ್ಞೂ, ಕೂಲಿ ಯಾರು ಹೋಗ್ತಾರಪ್ಪ, ಯಪ್ಪ ಸುಸ್ತಾಗುತ್ತೆ ಹಂಗೇನೆ ದಿನ ಹೋಗಿ ಹೋಗಿ. ನಂದಿನಿ, ನಂದಿನಿ, ಯಾಕಮ್ಮ ಹಿಂಗ್ ಮನೆ ಕಂಡಿದ್ಯಾ? ಏನಾಗೈತೆ ನಿನಗೆ? ಹಾ, ಹುಷಾರಿಲ್ವೇನೆ? ಏನತ್ತೆ? ಅಲ್ಲ ಯಾಕಮ್ಮ, ಅಲ್ಲ ಸಿದ್ಧ ಒಬ್ನೇ ಐದು ಹಸುಗಳನ್ನು ತೋಟ ಕೊಡ್ಕೊಂಡೋದ ಮೇಸ್ಕೊಂಬರಕ್ಕೆ? ಹಾ, ನೀನು ಹೋಗಿಲ್ಲ ಅವನ ಜೊತೆಗೆ? ನೀನು ಹೋಗ್ತಿದ್ದಲ್ಲ ದಿನಾನ, ಯಾಕೆ ಇವತ್ತು ಮನೆ ಕಂಡಿದ್ಯಾ? ಏನಾಗೈತೆ? ಏನಿಲ್ಲ ಅತ್ತೆ, ಒಂದು ಸ್ವಲ್ಪ ಯಾಕೋ ಮೈ ಬಿಸಿ ಆದಂಗಾಗಿತ್ತು, ಮೈ ಕೈ ನೋವಾಗಿತ್ತು, ಅದಕ್ಕೆ ನಾನಿವತ್ತು ಹೋಗ್ಲಿಲ್ಲ, ಅವರೇ ಹೋದ್ರು. ಹ್ಮ್, ನೀವು ಕೂಲಿ ಹೋಗ್ಬೇಕಾಗಿತ್ತಲ್ವಾ, ಹೋಗ್ಲಿಲ್ವತ್ತೆ? ಇಲ್ಲ ಕಣಮ್ ನಂದಿನಿ, ಅದು ರಮ್ಯಾ ಹೇಳಿದ್ಲು ನಿನ್ಗೇನೋ ಹುಷಾರಿಲ್ಲ ಮಲ್ಕೊಂಡಿದ್ಯಾ ಅಂತನ, ಅದಕ್ಕೆ ಕೂಲಿ ಹೋಗ್ತಿದ್ದಳು, ವಾಪಸ್ ಬಂದ್ಬಿಟ್ಟೆ. ಮನೆ ಹತ್ರ ನೀನು ಒಬ್ಳೇ ಇರ್ತೀಯಾ, ನಿನಗೆ ಬೇರೆ ಹುಷಾರಿರಲ್ಲ, ಅದಕ್ಕೆ ನೋಡ್ಕೊಂಬರ ಯಾರು ಇಲ್ಲ ಅಂತನ ನಾನು ಬಂದ್ಬಿಟ್ಟೆ. ಹಾ, ಹೋಗ್ತಿದ್ದೆ ಬಂದ್ಬಿಟ್ಟೆ ಕಣಮ್ಮ ನಿನ್ಗೋಸ್ಕರನ. ಅಯ್ಯೋ ಅತ್ತೆ, ನನಗೇನು ಅಷ್ಟೊಂದೇನು ಸೀರಿಯಸ್ ಏನಿಲ್ಲತ್ತೆ, ಸ್ವಲ್ಪ ಮೈ ಕೈ ನೋವು ಆಮೇಲೆ ಜ್ವರ ಐತೆ ಅಷ್ಟೇನೆ. ಒಂದು ಟ್ಯಾಬ್ಲೆಟ್ ತಗೊಂಬಂದು ನುಂಗಿದ್ರೆ ಸರಿ ಆಗುತ್ತೆ, ನೀವು ಹೋಗಿ ಪರವಾಗಿಲ್ಲ. ಅಯ್ಯೋ ಇಲ್ಲಮ್ಮ ನಂದಿನಿ, ನಿನ್ನ ಈ ಸ್ಥಿತಿಲಿ ಬಿಟ್ಟು ನಾನು ಕೂಲಿ ಹೋಗದ? ಇಲ್ಲ ಇಲ್ಲ, ಹೋಗಲ್ಲ ನಾನು, ಸುಮ್ಮನೆ ಇರು. ಹಾಂ, ನಿನಗೆ ನಾನು ಅಡುಗೆ ಮಾಡ್ಕೊಡ್ತೀನಿ, ಎಲ್ಲ ಮನೆ ಕೆಲಸ ಎಲ್ಲ ನಾನೇ ಮಾಡ್ತೀನಿ. ಹಾಂ. ಅಯ್ಯೋ ಅತ್ತೆ, ಒಂದು ಟ್ಯಾಬ್ಲೆಟ್ಸ್ ನುಂಗಿದ್ರೆ ಸರಿ ಹೋಗುತ್ತೆ ಬಿಡಿ, ನೀವೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡಿ, ಹೋಗಿ. ಅಲ್ಲ, ನೀವು ಇನ್ನೂ ಇಪ್ಪತ್ತು ಸಾವಿರ ರೂಪಾಯಿ ಒಂದ್ಸ್ ಕೊಡೋದು ಯಾವಾಗ? ರಮ್ಯಾ ನೋಡಿದ್ರೆ ಎಕ್ಸಾಮ್ ಐತೆ ಅಂತೇಳಿ ಎಕ್ಸಾಮ್ಗೆ ಹೋಗ್ತಾ ಇದ್ದಾಳೆ, ನೀವು ನೋಡಿದ್ರೆ ಈ ಥರ ವಾಪಸ್ ಬಂದಿದ್ದೀರಾ ಕೂಲಿ ಹೋದವರು. ಈ ಥರ ಆದ್ರೆ ಹೆಂಗೆ? ಹಾಂ, ನಾವು ಬ್ಯಾಂಕಿಗೆ ದುಡ್ಡು ಕಟ್ಟಕ್ಕೆ ಬೇಡವಾ ದುಡ್ಡು? ನೀವೆಲ್ಲಿಂದ ಒಂದ್ಸ್ ಕೊಡ್ತೀರಾ? ಅಯ್ಯೋ ಏನಮ್ಮ ನಂದಿನಿ, ಅಲ್ಲ ನಾವೇನು ಬೇರೆಯವರ, ನಮ್ಮನ್ನೇ ದುಡ್ಡು ಕೇಳ್ತೀಯಲ್ಲಮ್ಮ. ಹಾಂ, ಅದು ರಮ್ಮಿನ ಎಕ್ಸಾಮ್ಗೋಸ್ಕರ ನಾನು ದುಡ್ಡು ಇಸ್ಕೊಂಡಿರೋದು ಅಷ್ಟೇ ಅದನ್ನು. ಹಾಂ, ಏನೋ ನೀವು ನಮ್ಮವರು ಏನು ಅನ್ನಲ್ಲ ಅಂತನ ನಾವು ಇಸ್ಕೊಂಡಿರೋದು ಅಷ್ಟೇನೆ. ಹಾಂ, ಏನಮ್ಮ ನಂದಿನಿ, ನಮ್ಮ ಮೇಲೆ ಎಷ್ಟು ಕರುಣೆನೇ ಇಲ್ವಾ ನಿನಗೆ? ನಾವೆಷ್ಟು ಸಹಾಯ ಮಾಡ್ತೀವಿ. ಹಾಂ ಅತ್ತೆ, ಯಾಕೆ ಈ ಥರ ಮಾತಾಡ್ತಾ ಇದ್ರಿ ಇವತ್ತು ಏನೋ ಒಂಥರ? ಹಾಂ, ಯಾಕೆ ನಂದಿನಿ, ನಾನು ಚೆನ್ನಾಗಿ ಮಾತಾಡ್ಸಿದ್ರೆ ನಿನಗೆ ಆಗಲ್ವಾ? ಹಾಂ ಬಿಡಮ್ಮ, ಯಾವಾಗಲೂ ಜಗಳ ಆಡ್ಕೊಂಡೇ ಇರೋದೇನು, ನಾವು ನೀವು ಎಲ್ಲ ಒಂದೇ ಮನೇಲಿದ್ವಿ ಅಂದಮೇಲೆ ಚೆನ್ನಾಗಿರೋಣ ಅಂತ ನಾನು ಮಾತಾಡ್ಸಿದ್ರೆ ನೀನೇನಮ್ಮ ಹಿಂಗೆ ಅನುಮಾನ ಪಡ್ತೀಯ? ಹಾಂ, ನನಗೆ ಕೂಲಿ ಹೋಗಕ್ಕಾಗಲ್ಲ ಕಣಮ್ಮ. ಇಪ್ಪತ್ತು ಸಾವಿರ ಇನ್ನೇನು ಹೆಂಗು ಇನ್ನು ಹದಿನೈದು ದಿವಸದ್ದು ಹಾಲು ಹಾಕಿರೋದು ಬರುತ್ತಲ್ಲ, ಅದನ್ನೇ ಬ್ಯಾಂಕಿಗೆ ಕಟ್ಬಿಡ್ರಿ. ಹಾಂ, ತೀರಾ ಗಾಡಿ ಲೋನು ಇನ್ನು ನೆಕ್ಸ್ಟ್ ಮಂತ್ ಕಟ್ಟಿರಾಗುತ್ತೆ. ಹಾಂ, ಅಂದ್ರೆ ನೀವೇನು ಮಾತಿನ ಅರ್ಥ, ನೀವು ಕೂಲಿ ಹೋಗಲ್ಲ, ನಮ್ಮನ್ನ ದುಡ್ಡು ಕೇಳಬೇಡ್ರಿ ಅಂತ ನಾ ಹೇಳ್ತಾ ಇರೋದು? ಹಾಂ, ಹೌದಮ್ಮ ನಂದಿನಿ.
ಅಯ್ಯೋ ಅತ್ತೆ, ನಾವು ಬ್ಯಾಂಕಿಗೆ ಬೇಗ ಬೇಗ ದುಡ್ಡು ಕಟ್ಟಿ ಸಾಲ ಎಲ್ಲ ತೀರಿಸ್ಬೇಕು ಅಂತ ಅನ್ಕೊಂಡಿದೀವಿ. ನೀವು ನೋಡಿದ್ರೆ ಸುಳ್ಳು ಹೇಳ್ಬಿಟ್ಟು ದುಡ್ಡು ಇಸ್ಕೊಂಡ್ ಬಂದಿದ್ದೀರಾ. ಈಗ ನೋಡಿದ್ರೆ ಕೂಲಿ ಹೋಗೋರೆಲ್ಲ ನಾವು ದುಡ್ಡು ಕೊಡಕ್ ಆಗಲ್ಲ ಅಂತ ಹೇಳ್ತಾ ಇದ್ದೀರಾ. ಏನೇ ರಾಜಿ, ಏನ್ ಹೇಳ್ತಾ ಇದ್ದಾಳಮ್ಮ ನಂದಿನಿ ಇವಳು? ಅಯ್ಯೋ, ಇದೊಂದು ಗೋಬೆ ಈಗಲೇ ಬರ್ಬೇಕಾ? ಇಂಥ ಒಳ್ಳೆ ಟೈಮ್ನಾಗೇನೆ ಬರೋದು ಈ ಗೋಬೆ ಮುಂಡೆದು. ನಂದಿನಿ, ಯಾಕಮ್ಮ ಹುಷಾರಿಲ್ವಾ ನಿನ್ಗೆ? ಇಲ್ಲ ಕಣಜ್ಜಿ, ಯಾಕೋ ಒಂದ್ ಸ್ವಲ್ಪ ಮೈ ಬಿಸಿ ಆದಂಗಿತ್ತು, ಮೈ ಕೈ ಬೇರೆನೆ ಪೇಯ್ನ್ ಆಗಿತ್ತು, ಅದಕ್ಕೆ ಮಲ್ಕೊಂಡಿದ್ದೆ. ಒಂದು ಟ್ಯಾಬ್ಲೆಟ್ಸ ತಗೊಂಬಂದು ನುಂಗಿದ್ದೆ, ಅದು ಕಮ್ಮಿ ಆಗಿಲ್ಲ. ಇನ್ನೊಂದು ಮಧ್ಯಾಹ್ನಕ್ಕೆ ನುಂಗ್ತೀನಿ. ಹಾಂ, ನುಂಗಿದ್ರೆ ಏನೋ ಕಡಿಮೆ ಆಗುತ್ತೆ ಅನ್ಸುತ್ತೆ. ಹೆಂಗಾದ್ರೂ ಆಗಲಿ ಸಾಯಂಕಾಲಕ್ಕೆ ಇಲ್ಲೇನೆ ನಮ್ಮೂರಾಗೆ ಡಾಕ್ಟರ್ ಇದಾರಲ್ಲ, ಹೋಗಿ ಅವ್ರ ತೈ ಒಂದು ಇಂಜೆಕ್ಷನ್ ಮಾಡಿಸ್ಕೊಂಬ. ಹೆಂಗನಾಗ್ಲಿ ನಿನ್ ಗಂಡ ಬಂದ್ಮೇಲೆ. ಹಾ, ಏನಂತ ಹೇಳ್ದು, ಏನೋ ಹೇಳ್ತಾ ಇದ್ಲು? ಹಾ, <laughs> ಏನೂ ಇಲ್ಲ ಅತ್ತೆ, ಏನೂ ಇಲ್ಲ, ಹುಷಾರಿರ್ಲಿಲ್ವಲ್ಲ, ಬಾ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಕರಿತಿದ್ದೆ ಅಷ್ಟೇನೆ. ಅಲ್ವೇ, ನೀನ್ ಕೂಲಿ ಹೋಗ್ಬೇಕಿತ್ತು ತಾನೆ, ಯಾಕೆ ಮನೆಗೆ ಸೇರ್ಕೊಂಡಿದ್ಯಾ? ಹೋಗು. ಅಯ್ಯೋ ಅತ್ತೆ, ನಂದಿನಿಗೆ ಹುಷಾರಿಲ್ಲ ಅಂದ್ಮೇಲೆ ನಾನು ಕೂಲಿ ಹೋಗಕ್ಕಾಗುತ್ತಾ? ಸುಮ್ಮನೆ ಇರಿ. ಹಾ, ಓ, ಅವಳಿಗೇನೇನು ದೊಡ್ಡ ಒತ್ಕೊಂಡು ಹೋಗೋಂಥ ರೋಗ ಬಂದಿಲ್ಲ, ಅವಳು ಚೆನ್ನಾಗೇ ಇದ್ದಾಳೆ. ಏನೋ ಒಂದ್ ಸ್ವಲ್ಪ ಮೈ ಬಿಸಿ ಆಗೈತೆ ಅಂತ ಮಲ್ಕೊಂಡಿದ್ದಾಳೆ. ನಾನಿದ್ದೀನಿ ಅವಳು ನೋಡ್ಕೊಂಬಕ್ಕೆ, ನೀನು ಹೋಗು ಸುಮ್ಮನೆ. ಹಾ ನಂದಿನಿ, ನಾ ಕೂಲಿ ಹೋಗ್ಲೇಬೇಕೇನಮ್ಮ? ಅಲ್ಲ, ನಿಮ್ಮ ಅತ್ತೆ ಅನ್ನೋದು ಸ್ವಲ್ಪನೂ ಕರುಣೆನೇ ಇಲ್ವಾ? ನಮ್ಮನ್ನೇ ದುಡ್ಡು ಕೇಳ್ತೀಯಲ್ಲ, ನನಗಂತೂ ಕೂಲಿ ಹೋಗಕ್ಕಾಗಲ್ಲಮ್ಮ. ಕೂಲಿ ಹೋಗಕ್ಕಾಗಲ್ಲ, ಆದ್ರೆ ದುಡ್ಡು ಮಾತ್ರ ನಾ ಕಳ್ತನ ಮಾಡಕ್ಕಾಗುತ್ತೆ ಅಲ್ವೇ? ಹಾ, ಅದು ಅಲ್ದೇನೇನೆ ಏನೇ ಸಂಘದಾಗ ಬೇರೆ ದುಡ್ಡು ಇಸ್ಕೊಂಬಕ್ಕೆ ಸಂಘಕ್ಕೆ ಬೇರೆ ಸೇರ್ಕೊಂತ ಇದೆಯಂತೆ. ಹಾ, ಆ ಜಯಮ್ಮನ ನಿನ್ನ ಸಂಘಕ್ಕೆ ಸೇರ್ಸ್ಕೊಂಡು ಸಾಲ ಕೊಡಿಸ್ತಾಳಂತೆ. ನಾನ್ ಸಾಲ ತಾಮೋ ವಿಷಯ ಈ ಮುದ್ಕಿಗೆ ಯಾರು ಹೇಳಿರಪ್ಪ? ಇನ್ಯಾರು ಹೇಳ್ತಾರೆ? ಇದಾರಲ್ಲ ಆ ಗುಂಡಜ್ಜಿ, ಭಾಗ್ಯಮ್ಮ, ಅವಳು ಲಸ್ಮಕ್ಕ, ಯಾರೋ ಒಬ್ರು ಹೇಳಿರ್ತಾಳೆ. ಹಾ, ನನಗೇನೋ ಪಕ್ಕ ಲಕ್ಷ್ಮಿ ಮೇಲೆ ಅನುಮಾನ, ಅವಳೇ ಹೇಳಿರ್ತಾಳೆ ಅನ್ಸುತ್ತೆ ಈ ಮುದ್ಕಿಗೆ ಸಾಲ ತಾಂತಾ ಇಲ್ಲ ನಿನ್ ಸೊಸೆ ಅಂತಾನೆ. ಏ ರಾಜಿ, ನಿನ್ನೆ ಕೇಳ್ತಿರೋದು ಏನು, ಸಂಘದಾಗೆ ಸಾಲ ತಾಂತಾ ಇದೆಯಂತಲ್ಲ, ಎಲ್ಲಿ ತೀರಿಸ್ತೀಯ ಸಾಲ ತಕೊಂಡು ತೀರ್ಸು. ಅಲ್ಲ, ಈಗ ಈ ಸಿದ್ದನ್ ದುಡ್ಡು ಹಾಲಾಕಿರೋ ದುಡ್ಡನ್ನೇ ಇಪ್ಪತ್ತು ಸಾವಿರ ಕೊಡಕ್ಕಾಗ್ತಿಲ್ಲ, ಕೂಲಿ ಬೇರೆ ಹೋಗ್ತಿಲ್ಲ. ನಿನ್ ಮಗ ಅಲ್ಲಿ ಎಲ್ಲ ಕೆಲ್ಸಕ್ಕೆ ಸೇರ್ಕೊಂಡೇನೆ ಅಂತೀಯ, ಅವನಿಗೆ ಸಾಲ ಅಲ್ಲ ಎಣ್ಣೆ ಕುಡಿಯಕ್ಕೆ, ಇನ್ನ ನಿನ್ ಸಾಲ ತೀರಿಸ್ತಾನೆ? ಹಾ, ಸಾಲ ಗಿಲ ತಕಮಕ್ ಹೋಗ್ಬೇಡ, ತೀರ್ಸಕ್ಕಾಗಲ್ಲ. ಅತ್ತೆ, ಸಾಲ ತಾಂತಾ ಇರೋದು ನಾನು, ಕೊಡಿಸ್ತಾ ಇರೋಳು ಜಯಮ್ಮ. ಮಧ್ಯದಾಗೆ ನಿಮ್ದೇನು, ನಿಮ್ಗೆ ಯಾರು ಹೇಳಿರು ಇದನ್ನೆಲ್ಲನ? ಹಾ, ಅಲಸ್ಮಿ ಹೇಳಿಲ್ಲ ಗೊತ್ತು ನನಗೆ, ಅವಳೆ ಮತ್ತೀಗ ಇಂಥ ತಾರ ತಾರ ತಿಗಡಿ ತಂದಿಕ್ಕದ ಅವ್ರಿಗೂ ಇವ್ರಿಗೂನು, ಅತ್ತೆ ಸೊಸೆಗೂ ಗಂಡಗೂ ಎಂಟಿಗೆ ಎಂಟಿಗೂನು. ಹಾ, ಅಯ್ಯೋ ಅತ್ತೆ, ಅವ್ರನ್ನ ಯಾಕೆ ಬೈತೀರಾ? ಪಾಪ ಒಳ್ಳೇದಕ್ಕೆ ಹೇಳಿರ್ತಾರೆ. ಅಲ್ಲ, ನಿಮ್ಗೆ ನಮ್ ಕೊಡ್ಬೇಕಾದ್ರೆ ಇಪ್ಪತ್ತು ಸಾವಿರ ರೂಪಾಯಿನೇ ಇನ್ನೂ ಕೊಡಕ್ ಆಗ್ತಾ ಇಲ್ಲ ಅಂತದ್ರಾಗೆ ತಿರ್ಗಾ ಸಾಲ ತಾಂತಾ ಇದ್ದೀರಾ? ಹಾ, ಬೇಡ ಅತ್ತೆ, ಸುಮ್ಮನೆ ಸಾಲ ತಗೊಂಡು ಆಮೇಲೆ ತೀರ್ಸಕ್ಕಾಗ್ಲಿಲ್ಲ ಅಂದ್ರೆ ನೋಡ್ರಿ ನೀವೇ ಪರದಾಡ್ಬೇಕಾಗುತ್ತೆ. ಹಾ ನಂದಿನಿ, ಸಾಲ ತೀರ್ಸೋಳು ನಾನು, ತಗೊಂಬಳು ನಾನು, ನಿಮ್ಗೆ ಯಾಕದು? ಇವತ್ತಿಗೆ ಯಾಕೆ, ಅವಳಿಗೆ ಯಾಕೆ? ಸುಮ್ಮನೆ ಇರ್ಬೇಕು, ಬೇರೆ ಸುದ್ದಿ ಕಟ್ಕೊಂಡು ಏನಾಗ್ಬೇಕು ಅಂತ ಯಾರಿಗೂ ಹೇಳಕ್ ಹೋಗ್ಬಾರ್ದು. ಅಯ್ಯೋ ಲೇ, ನನಗೇನು ಲಸ್ಮಕ್ಕ ಹೇಳಿಲ್ಲ, ಜಯ್ಯಮ್ಮನೆ ಹೇಳಿಲು. ನಿನ್ ಸೊಸೆ ಸಾಲ ತಾಂತೀನಿ ಅಂತನ ಸಂಘದಾಗೆ ಅಪ್ಲಿಕೇಶನ್ ಹಾಕ್ಯವಳೆ, ನಾನೇ ಸಾಲ ಕೊಡಿಸ್ತೀನಿ ಅಂತನ ಜಯ್ಯಮ್ಮನೆ ಹೇಳಿದ್ದು, ಲಸ್ಮಕ್ಕಲ್ಲ. ಹಾ, ಸುಮ್ಮನೆ ಸುಮ್ಮನೆ ಯಾಕೆ ಲಸ್ಮಕ್ಕನ ಮೇಲೆ ಇಲ್ದೇ ಆರೋಪ ಮಾಡ್ತೀಯ? ಸಾಲನ ತಾಕಮಕ್ ಹೋಗ್ಬೇಡ, ಸಾಲ ತಕೊಂಡು ಆಮೇಲೆ ಹೆಂಗ್ ತೀರಿಸ್ತೀಯ? ಹಾ, ತೀರ್ಸಕ್ಕಾಗಲ್ಲ. ಆಮೇಲೆ ಏನು ಇಲ್ಲ, ಕಟ್ತಿದ್ರೆ ಏನು ಆಳ್ಗುನನ್ ಮಾತಾಡ್ತಾರೆ ಹೆಂಗಸರು, ಸುಮ್ಮನಿರೋದಿಲ್ಲ. ಸಾಲನ ತೀರ್ಸಕ್ಕೆ ಆಗಲ್ಲ, ಸುಮ್ಮನೆ ತಾಮಕ್ ಹೋಗ್ಬೇಡ, ಕ್ಯಾನ್ಸಲ್ ಮಾಡ್ಸು.
ಅದು ಸಾಲ ತಾಂತಾ ಇರೋದು ನನ್ನ ಮಗುಗೋಸ್ಕರನೇ. ಹಾ, ಅವ್ನಿಗೇನು ಬೈಕ್ ಬೇಕಂತೆ, ಅದಕ್ಕೆ ಬೈಕ್ ತಕೊಂಬಕ್ಕೆ ಒಂದ್ ಮೂವತ್ತು ಸಾವಿರ ಸಂಘದಾಗ ತಕೊಂಡು ಒಂದ್ ಇಪ್ಪತ್ತೈದು ಸಾವಿರ ರೂಪಾಯಿ ಅಡ್ವಾನ್ಸ್ ಕಟ್ಟಿ ತಗೊಂಬತ್ತೀವಿ. ಆಮೇಲೆ ಅವನೇ ತಿಂಗ್ ತಿಂಗಳ ತಿಂಗಳನ ಕಟ್ಕೊಂಡು ಹೋಗ್ತಾನೆ, ಅವ್ರು ಎಷ್ಟು ಹೇಳ್ತಾರೋ ಅಷ್ಟ. ಹಾ, ನೀನೇನು ಮಾತಾಡಬೇಡ, ಸುಮ್ಮನಿರು. ನಿನ್ನಿಷ್ಟ ಹೆಂಗಾದ್ರೂ ಮಾಡ್ಕೊಂಡು ಹಾಳಾಗೋಗು. ಹ್ಞೂ, ಹೇಳವಷ್ಟು ನಾವು ಹೇಳ್ತೀವಿ. ಒಟ್ನಲ್ಲಿ ಈ ನಂದಿನಿ ಸಿದ್ದನ್ ದುಡ್ಡ ತಕೊಂಡಿದ್ರಲ್ಲ ಇಪ್ಪತ್ತು ಸಾವಿರ ರೂಪಾಯಿನ, ಅದನ್ನ ಮೊದ್ಲು ಕೊಟ್ಟು ಆಮೇಲೆ ಮುಂದಿಂದ ಏನಾದ್ರೂ ಮಾಡ್ಕೊಳ್ರಿ ನೀವು. ಹಾ, ಇಪ್ಪತ್ತು ಸಾವಿರ ರೂಪಾಯಿ ಎಲ್ಲಿ ತಂದು ಕೊಡೋಣ? ನಾನು ಗಾಡಿ ಕೊಡಿಸ್ಬೇಕು ನನ್ನ ಮಗುಗೆ, ಕೆಲ್ಸಕ್ಕೆ ಹೋಗೋನಿಗೆ ಗಾಡಿ ಇಲ್ದಲೇನೆ ಬಸ್ಸಿಗೆ ಹೋಗಿ ಟೈಮ್ ಎಲ್ಲನ ವೇಸ್ಟ್ ಆಗ್ತೈತಂತೆ ಅವನಿಗೆ, ಟೈಮಿಗೆ ಸರಿಯಾಗಿ ಹೋಗಕ್ಕಾಗ್ತಿಲ್ಲ ಡ್ಯೂಟಿಗೆ ಅಂತನ ಹೇಳ್ತಾ ಇದ್ದ. ಅದಕ್ಕೆ ಅವನಿಗೆ ಗಾಡಿ ಕೊಡಿಸ್ಬೇಕು. ಇಪ್ಪತ್ತು ಸಾವಿರ ರೂಪಾಯಿನ ನಿಧಾನಕ್ಕೆ ಕೊಡ್ತೀನಿ, ಅವನು ಅವನಿಗೆ ಸಂಬಳ ಬರುತ್ತಲ್ಲ ಅವಾಗ ಕೊಡ್ತೀನಿ, ಸುಮ್ಮನಿರು, ನೀನು ಯಾಕೆ ಹಂಗಾಡ್ತೀಯ? ಸಂಬಳ ತೊತ್ತ ನಿನ್ ಮಗ ತೊತ್ತಾನೆ ಅಂತಾನ ಈಗಲೇ ಊರು ತುಂಬಾ ಸಾಲ ಮಾಡ್ಕ, ಆಮೇಲೆ ಅವನು ತೊತ್ತಾನೋ ಅಥವಾ ಅವನೇ ಎಣ್ಣೆ ಕುಡ್ದು ಎಲ್ಲ ಖಾಲಿ ಮಾಡ್ಕೊಂಬತ್ತಾನೋ ಯಾರಿಗ್ ಗೊತ್ತು. ಹಾ, ಇನ್ನ ಇನ್ನ ಒಂದು ವಾರ ಆಗಿಲ್ಲ ನಿನ್ ಮಗ ವಾರ ಹದಿನೈದು ದಿವಸ ಕೆಲ್ಸಕ್ಕೆ ಹೋಗಿ ಆಲೆ ನಾಳೆನೆ ಸಂಬಳ ಬತ್ತಾನೆ ಅಂತ ಊರು ತುಂಬಾ ಸಂಘಗಳು ಮಾಡ್ಕೊಂಡು ಸಾಲ ಮಾಡ್ಕೊಂತ ಇದ್ಯಾ. ಏನಾದ್ರೂ ಮಾಡ್ಕೊಂಡು ಹೋಗು, ನನ್ಗೇನಾಗ್ಬೇಕಾಯ್ತು. ಒಟ್ನಲ್ಲಿ ನಂದಿನಿ ಇರ್ದ ದುಡ್ಡ ಕೊಡು ಅಷ್ಟೇ ಅವ್ರಿಗೆ ಬ್ಯಾಂಕಿಗೆ ಕಟ್ಟಕ್ಕೆ. ಮುಂದಿನ ವಾರ ಕಟ್ಟಬೇಕೇನು ಅಲ್ವೇನೆ? ಹೌದಜ್ಜಿ, ಮುಂದಿನ ವಾರ ಕಟ್ಟಬೇಕು ಅತ್ತೆ, ಮುಂದಿನ ವಾರ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಬಿಡ್ರಿ ನೀವು. ಹಾ, ನೋಡೋಣ ಹೇಳು, ಇನ್ನ ಒಂದು ವಾರ ಐತೆ, ನೋಡ್ತೀನಿ ನೋಡ್ತೀನಿ. ನೀವ್ ಯಾಕೆ ಹಂಗಾಡ್ತೀರ ಹಂಗೇನೆ? ಸಾಲ ತಾಮಂಗೂ ಇಲ್ಲ ಅಥವಾ ಮನೆಗೂ ದುಡ್ಡುನು ಕೊಡಲ್ಲ ಖರ್ಚಿಗೆ. ಹಾ, ಮತ್ತಿನ್ನೇನ್ ಮಾಡ್ಬೇಕು ನಾವು? ನೋಡು, ಅಲ್ಲ ದುಡಿಯಕ್ಕೆ ಯೋಗ್ಯತೆ ಇಲ್ಲ ಅಂತದ್ರಾಗ ಅಲ್ಲೇನೆ ಮುಂಚೆನೆ ಸಾಲ ಮಾಡ್ಕೊಂತ ಇದ್ದಾಳೆ. ಏನೋ ಮಗ ದೊಡ್ಡದಾಗಿ ದುಡಿತಾನೆ ಅಂತಾನೆ, ಅವನೊಂದು ತಿಂಗಳಾಗಿ ಸಂಬಳ ತಂದ್ಮೇಲೆ ಗೊತ್ತಾಗದ ಅವ್ನ ಬಂಡವಾಳ ಏನು ಅಂತ ಹೇಳಿಗೆ ರಾಜಿಗೆ. ಹಾ, ಅದು ಅಲ್ದೇನೆ ಅವನ್ ಮದ್ವೆ ಕರ್ಕೊಂಬಂದ ಅವಳೆ ಅವಳ ಮಧು ಅಂಬಣ್ಣ, ಅವಳು ಯಾವಳು ಬಂದೊಂದು ವಾರನೂ ಆಗ್ಲಿ ಆಲೆ ಓಡೋದ್ಲು ತವ್ರ ಮನೆಗೆ. ಹಾ, ಬತ್ತಳೋ ಇಲ್ವೋ? ಅಜ್ಜಿ ಹೋಗ್ಲಿ ಬಿಡಜ್ಜಿ, ಇನ್ನೇನ್ ಮಾಡಕ್ಕಾಗುತ್ತೆ, ಅವ್ರ ಸುದ್ದಿ ಕಟ್ಕೊಂಡು ಏನಾಗಬೇಕಾಯ್ತೆ. ಅಲ್ಲ ಅವಳು ಯಾರೋ ಏನ್ ಕತ್ತೀನೋ, ಸುಮ್ಮನೆ ಮದುವೆ ಮಾಡ್ಕೊಂಡ್ ಬಂದ್ರು. ಅವಳು ನೋಡಿದ್ರೆ ಒಂದ್ ವಾರನೂ ಸಂಸಾರ ಮಾಡ್ಲಿಲ್ಲ ಅವನ ಜೊತೆಗೆ, ಅದೇ ಓದ್ಲು. ಹ್ಮ್, ಏನೋ ದೊಡ್ಡದಾಗಿ ಓದಿದಾಳೆ, ಏಕೆ ದುಡಿತಾಳೆ ಹಂಗೆ ಹಿಂಗೆ ಅಂತ ಹೇಳ್ತಿದ್ ನಮ್ಮ ಅತ್ತೆ. ಅವಳು ನೋಡಿದ್ರೆ ಒಂದ್ ವಾರಕ್ಕೆ ಕೈ ಕೊಟ್ಟು ಹೋದ್ಲು. ಇವ್ರಿಗೆಲ್ಲ ಬರೀ ಅಂತಾರೆ ಸಿಗೋದು, ಅಂತಾರೆ ಜೊತೆ ಆಗೋದು ಇವ್ರಿಗೆ. ಹಾ, ಒಳ್ಳೆಯವ್ರು ಯಾರು ಜೊತೆ ಆಗಲ್ಲ ಇಂಥವ್ರಿಗೆ. ಹಾ, ಮನಸ್ನಾಗೆ ಕೆಡಕಿಕೊಂಡ್ರೆ ಇನ್ನೇನ್ ಒಳ್ಳೇದಾಗುತ್ತೆ ಹೇಳು, ಯಾರು ಒಳ್ಳೆಯವ್ರು ಬರ್ತಾರೆ ಇವ್ರಿಗೆ. ಸರಿ ಅಜ್ಜಿ. ಅಜ್ಜಿ ನನಗೂ ಒಂದ್ ಸ್ವಲ್ಪ ಜ್ವರದ್ದು ಆಮೇಲೆ ಮೈಕೈ ನೋವಿಂದು ಮಾತ್ರೆ ತಗೊಂಬಂದ್ ಕೊಡ್ತೀರಾ? ಸರಿ ಮನೆ ಕಂಡಿರು, ನಾನು ಹೋಗಿ ಮಾತ್ರೆ ಇಸ್ಕೊಬತ್ತೀನಿ. ಹಾ, ಅಯ್ಯೋ ನಮ್ಮ ಅತ್ತಿಗೆ ಯಾಕೆ ಬುದ್ಧಿ ಇಲ್ವೋ ಏನ್ ಕತೆ, ಸಂಘದ ಬೇರೆ ಯಾಕೆ ಸಾಲ ತಂತಾರಪ್ಪ, ಸಂಘದಾಗೆ ಬಡ್ಡಿ ಏರ್ಕೊಂಬತ್ತವೆ, ವಾರ ವಾರ ಕಟ್ಟಬೇಕು. ಇವ್ರು ನೋಡಿರೆ ಮನು ನೋಡಿರೆ ಅವ್ನು ಕೆಲ್ಸಕ್ಕೆ ಹೋಗ್ತಾನೋ ಇಲ್ವೋ, ಸುಮ್ಮನೆ ಇಪ್ಪತ್ತೈದು ಸಾವಿರ ರೂಪಾಯಿ ಸಂಬಳ ಸೂಪರ್ವೈಸರ್ ಕೆಲಸ ಅಂತ ಹೇಳ್ತಾನೆ, ಅಲ್ಲಿ ಹೋಗಿ ನೋಡ್ಲಿಲ್ಲ ಏನಿಲ್ಲ, ಎಲ್ಲಿ ಏನು ಕೆಲಸ ಮಾಡ್ತಾನೆ ಅಂತಾನ. ಏನಾದ್ರೂ ಮಾಡ್ಕೊಂಬ್ಲಿ ಬಿಡಪ್ಪ, ನಮ್ಗೆ ಯಾಕೆ, ನನಗೆ ಮೈಕೈ ನೋವ್ತೈತೆ, ಸುಮ್ಮನೆ ಸ್ವಲ್ಪ ಹೊತ್ತು ಮನಿಕಮ್ಮನ ಅಜ್ಜಿ ಟ್ಯಾಬ್ಲೆಟ್ಸ್ ತರೋವರೆಗೂ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.